Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಗುಣಾಕಾರ ಹೇಗೆ ಮಾಡೋದು ಅಂತ ನೋಡೋಣ, ಓಕೆನಾ? ಫಸ್ಟು ಇಲ್ಲಿ ಎರಡು ಇಂಟು ಮೂರಿದೆ, ಮೂರರಿಂದ ಎರಡನ್ನು ಗುಣಿಸ್ಬೇಕು. ಮೂರೆರಡ್ಲಿ ಇಲ್ಲಿದೆ ನೋಡಿ, ಮೂರೆರಡ್ಲಿ ಆರು. ಸೊ ನಾವು ಮೂರು ಮಗ್ಗಿನ ಬರ್ಕೊಂಡಿದ್ದೀವಿ, ಮೂರೆರಡ್ಲಿ ಆರು. ಈ ಆರನ್ನು ನಾವು ಇಲ್ಲಿ ಬರಿಬೇಕು. ನೆಕ್ಸ್ಟು ನಲವತ್ತಾರು ಇಂಟು ಮೂರು, ನಲವತ್ತಾರನ್ನು ಮೂರಿಂದ ಗುಣಿಸ್ಬೇಕು. ಸೊ ಮೂರು ಆರ್ಲಿ ಮೂರು ಆರ್ಲಿ ಫಸ್ಟ್ ಬರಿಬೇಕು. ಮೂರು ಆರ್ಲಿ ಇಲ್ಲಿ ಟೇಬಲ್ ಮಗ್ಗಿ ನೋಡ್ಕೋಬೇಕು. ಮೂರಾರ್ಲಿ ಹದಿನೆಂಟಿದೆ. ಸೊ ಇಲ್ಲಿ ಎಂಟನ್ನು ನಾವು ಇಲ್ಲಿ ಬರಿಬೇಕು, ಒಂದನ್ನು ದಶಕ, ಒಂದನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟು ಮೂರು ನಾಲ್ಕಲಿ ಮೂರು ನಾಲ್ಕಲಿ ಮೂರು ನಾಲ್ಕಲಿ ಹನ್ನೆರಡಿದೆ ಅಲ್ವಾ? ಹನ್ನೆರಡು, ಇಲ್ಲಿ ಒಂದು ದಶಕ ಇದೆ. ಹನ್ನೆರಡು ಪ್ಲಸ್ ಒಂದು ಹದಿಮೂರು, ಹದಿಮೂರನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟು ಇಲ್ಲಿ ಒಂಬೈನೂರ ಎಂಬತ್ತ ಮೂರು ಇಂಟು ಮೂರು ಇದೆ. ಒಂಬೈನೂರ ಎಂಬತ್ತ್ಮೂರನ್ನು ಮೂರರಿಂದ ಗುಣಿಸ್ಬೇಕು. ಮೂರು ಮೂರಲಿ, ಇಲ್ಲಿ ನೋಡಿ, ಮೂರು ಮೂರಲಿ ಒಂಬತ್ತು, ಆ ಒಂಬತ್ತನ್ನು ಇಲ್ಲಿ ಬರಿಬೇಕು, ಓಕೆನಾ? ನೆಕ್ಸ್ಟು ಮೂರೆಂಟ್ಲಿ ಮೂರೆಂಟ್ಲಿ ಇಪ್ಪತ್ತ್ನಾಲ್ಕು, ಈ ನಾಲ್ಕನ್ನು ಕೆಳಗಡೆ ಬರಿಬೇಕು, ಈ ಎರಡನ್ನು ಇದು ದಶಕ, ಈ ಎರಡನ್ನು ಮೇಲೆ ಬರಿಬೇಕು, ಓಕೆನಾ? ನೆಕ್ಸ್ಟು ಮೂರು ಒಂಬತ್ತಲಿ, ಮೂರರಿಂದ ಒಂಬತ್ತನ್ನು ಗುಣಿಸ್ಬೇಕು. ಮೂರೊಂಬತ್ತಲಿ ಇಪ್ಪತ್ತ ಏಳು, ಇಲ್ಲಿ ಪ್ಲಸ್ ಎರಡಿದೆ ಅಲ್ವಾ, ಈ ದಶಕನ ಆ್ಯಡ್ ಮಾಡ್ಕೋಬೇಕು. ಇಪ್ಪತ್ತೇಳು ಪ್ಲಸ್ ಎರಡು ಇಪ್ಪತ್ತ ಒಂಬತ್ತು. ನೆಕ್ಸ್ಟು ನಾನ್ನೂರ ಮೂವತ್ತೈದು ಇಂಟು ಮೂರು, ನಾನ್ನೂರ ಮೂವತ್ತೈದನ್ನು ಮೂರಿಂದ ಗುಣಿಸ್ಬೇಕು. ಮೂರೈದ್ಲಿ ಮೂರೈದ್ಲಿ ಹದಿನೈದು, ಇಲ್ಲಿ ನೋಡಿ ಮೂರೈದ್ಲಿ ಹದಿನೈದು. ಈ ಹದಿನೈದರಲ್ಲಿ ಐದನ್ನು ಇಲ್ಲಿ ಕೆಳಗಡೆ ಬರ್ಕೋಬೇಕು, ಒಂದನ್ನು ದಶಕ ಕೊಡಬೇಕು, ಓಕೆನಾ? ನೆಕ್ಸ್ಟು ಮೂರು ಇಂಟು ಮೂರು, ಮೂರು ಮೂರಲಿ ಮೂರು ಮೂರಲಿ ಒಂಬತ್ತು, ಇಲ್ಲಿ ಒಂದು ದಶಕ ಇದೆ. ಒಂಬತ್ತು ಪ್ಲಸ್ ಒಂದು ಹತ್ತು, ಹತ್ತಕ್ಕೆ ಸೊನ್ನೆ ಮತ್ತು ದಶಕ ಕೊಡಬೇಕು ಒಂದು. ನೆಕ್ಸ್ಟು ಮೂರರಿಂದ ನಾಲ್ಕನ್ನು ಗುಣಿಸ್ಬೇಕು. ಮೂರು ನಾಲ್ಕಲಿ ಮೂರು ನಾಲ್ಕಲಿ ಹನ್ನೆರಡು, ಇಲ್ಲಿ ಹನ್ನೆರಡಿದೆ ಅಲ್ವಾ, ಪ್ಲಸ್ ಒಂದು ದಶಕ ಕೊಟ್ಟಿದ್ದೀವಿ. ಹನ್ನೆರಡು ಪ್ಲಸ್ ಒಂದು ಹದಿಮೂರು, ಆ ಹದಿಮೂರನ್ನು ಇಲ್ಲಿ ಬರೀಬೇಕು.
ನೆಕ್ಸ್ಟು ಐದು ಸಾವಿರದ ಆರುನೂರ ಎಪ್ಪತ್ತೆಂಟು ಇಂಟು ಮೂರು. ಐದು ಸಾವಿರದ ಆರುನೂರ ಎಪ್ಪತ್ತೆಂಟನ್ನು ಮೂರರಿಂದ ಗುಣಿಸ್ಬೇಕು. ಮೂರು ಎಂಟ್ಲಿ ಮೂರೆಂಟ್ಲಿ ಇಲ್ಲಿ ನೋಡಿ, ಮೂರೆಂಟ್ಲಿ ಇಪ್ಪತ್ತ್ನಾಲ್ಕು. ಈ ನಾಲ್ಕನ್ನು ಕೆಳಗಡೆ ಬರಿಬೇಕು, ಈ ಎರಡನ್ನು ಇಲ್ಲಿ ದಶಕ ಕೊಡಬೇಕು. ಓಕೆನಾ? ನೆಕ್ಸ್ಟು ಮೂರರಿಂದ ಏಳನ್ನು ಗುಣಿಸ್ಬೇಕು. ಮೂರು ಏಳ್ಲಿ ಮೂರು ಏಳ್ಲಿ ಇಪ್ಪತ್ತ ಒಂದು. ಇಲ್ಲಿ ಎರಡು ದಶಕ ಇದೆ ಅಲ್ವಾ, ಇದನ್ನು ಆ್ಯಡ್ ಮಾಡ್ಕೋಬೇಕು. ಇಪ್ಪತ್ತೊಂದು ಪ್ಲಸ್ ಎರಡು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರಕ್ಕೆ ಮೂರು ದಶಕ ಎರಡು. ಓಕೆನಾ? ನೆಕ್ಸ್ಟು ಮೂರರಿಂದ ಆರನ್ನು ಗುಣಿಸ್ಬೇಕು. ಮೂರಾರ್ಲಿ ಹದಿನೆಂಟು, ಹದಿನೆಂಟು ಇಲ್ಲಿ ದಶಕ ಇದೆ, ಹದಿನೆಂಟು ಪ್ಲಸ್ ಎರಡು ಇಪ್ಪತ್ತು, ಇಪ್ಪತ್ತಕ್ಕೆ ಸೊನ್ನೆ, ಮತ್ತು ನಾವು ದಶಕ ಎರಡನ್ನು ಬರಿತೀವಿ. ನೆಕ್ಸ್ಟು ಮೂರರಿಂದ ಐದನ್ನು ಗುಣಿಸ್ಬೇಕು. ಮೂರೈದಲಿ ಹದಿನೈದು, ಇಲ್ಲಿ ಟೂ ಇದೆ ಅಲ್ವಾ, ಇದನ್ನು ಆ್ಯಡ್ ಮಾಡ್ಕೋಬೇಕು. ಹದಿನೈದು ಪ್ಲಸ್ ಎರಡು ಹದಿನೇಳು. ನೆಕ್ಸ್ಟ್ ಸಾವಿರದ ಮೂವತ್ತೇಳು ಇಂಟು ಮೂರು. ಸಾವಿರದ ಮೂವತ್ತೇಳನ್ನು ಮೂರರಿಂದ ಗುಣಿಸ್ಬೇಕು. ಮೂರು ಏಳಲಿ ಮೂರರಿಂದ ಏಳನ್ನು ಗುಣಿಸ್ಬೇಕು. ಮೂರು ಏಳಲಿ ಇಪ್ಪತ್ತ ಒಂದು. ಈ ಒಂದನ್ನು ನಾವು ಇಲ್ಲಿ ಬರಿಬೇಕು, ಈ ಎರಡನ್ನು ಮೇಲೆ ಬರಿಬೇಕು. ಓಕೆನಾ? ನೆಕ್ಸ್ಟು ಮೂರು ಮೂರಲಿ ಮೂರರಿಂದ ಮೂರನ್ನು ಗುಣಿಸ್ಬೇಕು. ಮೂರು ಮೂರಲಿ ಇಲ್ಲಿದೆ ನೋಡಿ, ಮೂರು ಮೂರಲಿ ಒಂಬತ್ತು, ಇಲ್ಲಿ ದಶಕ ಇದೆ ಅಲ್ವಾ, ಅದನ್ನು ಕೂಡಿಸ್ಬೇಕು. ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಹನ್ನೊಂದಕ್ಕೆ ಒಂದು ಒಂದು ದಶಕ. ನೆಕ್ಸ್ಟು ಮೂರು ಇಂಟು ಝೀರೋ, ಮೂರು ಸೊನ್ನೆಗೆ ಸೊನ್ನೆನೇ, ಸೊನ್ನೆ ಪ್ಲಸ್ ಒಂದು ಒಂದು, ಮೂರೊಂದಲಿ ಮೂರು.